ಜೈ ಶ್ರೀ ಅಖಿಲಾಂಡೇಶ್ವರಿ ಅಮ್ಮನ ದೇವಸ್ಥಾನ. ವೀಕ್ಷಕರೇ, ಅಖಿಲಾಂಡೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿ ಅನುಷ್ಠಾನ ಮಾಡ್ತಿರುವಂತಹ ಸಮಯ ಇದು. ಯಾಕೆಂದರೆ ಇದೆಲ್ಲ ನಮಗೆ ಒಂಥರ ಒಳ್ಳೆಯ ಅವಕಾಶ, ಸುವರ್ಣಾವಕಾಶ ಇದ್ದಂಗೆ ನಮಗೆ. ನಿಜ ಹೇಳಬೇಕಂದ್ರೆ ಇಕ್ಕೇರಿ ಬಂದಿದ್ದೆ ನಾನು ಇದು ಮೊದಲನೇ ಸಾರಿ. ಶ್ರೀ ಅಖಿಲಾಂಡೇಶ್ವರಿ ದೇವರ ದರ್ಶನದ ಜೊತೆ ಅನುಷ್ಠಾನ ಮಾಡುವಂತಹ ಭಾಗ್ಯ ಸಿಕ್ಕಿದೆ. ಹೀಗೆ ಪಾರಾಯಣ ಎಲ್ಲ ಓದಿ, ಮಂತ್ರಗಳನ್ನೆಲ್ಲ ಓದಿ ಹೋಗುವಂಥದ್ದು. ಹಾಗೆ ನಿಮಗೆ ದೇವರು ಕೂಡ ತೋರಿಸ್ತೀನಿ. ಓಂ ಶ್ರೀ ಅಖಿಲಾಂಡೇಶ್ವರಿ ನಮಃ. ಕಾಣಿಸ್ತದೆ. ಅನುಷ್ಠಾನ ಮಾಡಿ ಮಂತ್ರವನ್ನೆಲ್ಲ ಓದಿ ಹಾಗೆ ನಮ್ಮ ಕೆಲಸ ಮುಗಿಸ್ಕೊಂಡು ಹೋಗೋದು. ನಮ್ಮ ಕೆಲಸ ಅಂದರೆ ಇದೇನೆ, ದೇವಸ್ಥಾನ ಹೋಗೋದು, ಆ ಮಂತ್ರಗಳನ್ನು ಓದೋದು, ಜಪಗಳನ್ನು ಮಾಡೋದು, ಆದಷ್ಟು ಸಮಯಗಳನ್ನು ದೇವರಿಗೆ ಸ್ಪೆಂಡ್ ಮಾಡೋದು, ದೇವರ ದರ್ಶನ ಮಾಡೋದು. ಹಾಗೆ ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಅಘೋರೇಶ್ವರ ದೇವಸ್ಥಾನ ಅಂತ, ಅದನ್ನು ತೋರಿಸ್ತೀನಿ ನಿಮಗೆ ಆಮೇಲೆ. ನೋಡಿದ್ರಲ್ಲ, ಈಗ ಅನುಷ್ಠಾನ ನಮ್ಮದು ಶುರುವಾಗ್ತದೆ.